ನಮಸ್ಕಾರ ಎಲ್ಲರಿಗೂ. ಈ ಸಲ ನಾನು ಎರಡು ಬ್ಯಾಗ್ ಆಗಷ್ಟು ಬಟ್ಟೆ ತೊಗೊಂಡು ಬಂದಿದ್ದೀನಿ. ಯಾಕೆಂದರೆ ಬೈಕಲ್ಲಿ ತರೋದ್ರಿಂದ ಒಂದು ಬ್ಯಾಗ್ ಆದರೆ ತುಂಬ ದೊಡ್ಡದಾಗತ್ತೆ ಅಂತ ಎರಡು ಬ್ಯಾಗ್ ಮಾಡಿಸ್ಕೊಂಡು ತೊಗೊಂಡು ಬಂದಿದ್ದೀನಿ. ಎರಡು ಬ್ಯಾಗಲ್ಲೂ ನಮ್ಮ ಹೆಸ್ರು ಬರೆದಿಟ್ಟಿರ್ತಾರೆ. ನಾವು ಆವಾಗಲೇ ಬೇಕಾದರೂ ತೊಗೊಂಡು ಬರ್ಬೋದು, ಇಲ್ಲ ನಮ್ಗೆ ಇವತ್ತು ಆಗಲ್ಲ ಅನ್ನೋ ಹಾಗಿದ್ರೆ ನಾಳೆ ಕೂಡ ತೊಗೊಂಡು ಬರ್ಬೋದು. ಇನ್ನೊಂದು ಏನು ಅಂದರೆ, ಇದರಲ್ಲಿ ಒಂದು ಸೀಕ್ರೆಟ್ ಕೋಡ್ ಇರುತ್ತೆ. ನಾವು ಹೋಲ್ಸೇಲ್ ಬಟ್ಟೆ ತರುವಾಗ ಆ ಕೋಡಲ್ಲೇ ನಮಗೆ ಬಟ್ಟೆ ರೇಟ್ ಎಷ್ಟಿದೆ ಅನ್ನೋದು ಗೊತ್ತಾಗ್ಬಿಡುತ್ತೆ. ಅದು ಏನಂತ ನಿಮಗೆ ಮುಂದೆ ವಿಡಿಯೋ ನೋಡ್ತಾ ನೋಡ್ತಾ ಗೊತ್ತಾಗುತ್ತೆ. ಅದು ಏನು ಅನ್ನೋದನ್ನು ಮುಂದಕ್ಕೆ ತಿಳಿಸ್ಕೊಡ್ತೀನಿ. ಯಾವ ಥರ ಎಲ್ಲ ಬಟ್ಟೆ ತೊಗೊಂಡು ಬಂದಿದ್ದೀನಿ, ಎಷ್ಟು ರೇಟಿಂದು ತೊಗೊಂಡು ಬಂದಿದ್ದೀನಿ, ಯಾವ ಥರ ಎಲ್ಲ ತೊಗೊಂಡು ಹೊಸ್ದಾಗಿದ್ದಾವೆ ಅನ್ನೋದನ್ನು ನೀವು ವಿಡಿಯೋದಲ್ಲಿ ನೋಡ್ಬೋದು. ಮೊದಲಿಗೆ ನೀವೇನು ಮಾಡಬೇಕು ಅಂದರೆ, ಹೊಸ ಪ್ಯಾಟ್ರನ್ ಏನು ಬಂದಿದೆ ಆ ರೀ ಆ ಥರ ತೊಗೋಬೇಕು. ಯಾವುದೇ ಆದರೂ ಜಾಸ್ತಿ ತೊಗೊಳಕ್ಕೆ ಹೋಗಬೇಡಿ. ಎಷ್ಟು ನಿಮ್ಮ ಕಡೆ ಎಷ್ಟು ಸೇಲ್ ಆಗುತ್ತೆ ಅನ್ನೋದನ್ನು ನೋಡಿಕೊಂಡು ತೊಗೋಬೇಕಾಗತ್ತೆ. ಜಾಸ್ತಿ ತೊಗೊಂಡು ಬಂದುಬಿಟ್ರೆ ಅದು ಉಳಿಬಹುದು. ಅದಕ್ಕಾಗಿ ಎಲ್ಲ ಪ್ಯಾಟ್ರನ್ನಲ್ಲೂ ಒಂದೊಂದು ಕಟ್ಟು, ಒಂದು ಕಟ್ಟು ಅಂದ್ರೆ ನಾಲ್ಕು ನಾಲ್ಕು ಇದ್ದೇ ಇರ್ತವೆ. ಆ ಥರ ಒಂದೊಂದು ಇದರಲ್ಲಿ ನೀವು ನಾಲ್ಕು ನಾಲ್ಕು ತೊಗೊಂಡು ಬರ್ಬೋದು. ಕಾಟನ್ ಸೀರೆಗಳಂತೂ ತುಂಬಾ ಚೆನ್ನಾಗಿದ್ವು. ಕಲರು, ಬಾರ್ಡ್ರು, ಮ್ಯಾಚಿಂಗ್, ಅದಕ್ಕೆ ಕಾಂಬಿನೇಷನ್ ತುಂಬಾ ಚೆನ್ನಾಗಿದ್ವು. ಹಾಗಾಗಿ ಕಾಟನ್ನು ಒಂದಷ್ಟು ಜಾಸ್ತಿನೇ ತೊಗೊಂಡು ಬಂದಿದ್ದೀನಿ ಈ ಸಲ. ಇಲ್ಲೇ ಪಕ್ಕದಲ್ಲೇ ಸ್ಕೂಲ್, ಹೈಸ್ಕೂಲ್ ಇರೋದ್ರಿಂದ ಟೀಚರ್ಸ್ ಎಲ್ಲ ತುಂಬ ಜನ ಈ ಥರ ಕಾಟನ್ ಸ್ಯಾರಿಗಳು ತೊಗೊತಾರೆ. ಹಾಗಾಗಿ ನಾನು ಕಾಟನ್ ಸ್ಯಾರಿಗಳನ್ನೇ ತೊಗೊಂಡು ಬಂದಿದ್ದೀನಿ. ಆಗಸ್ಟ್ ಹದಿನೈದಕ್ಕೆ ಒಂದಷ್ಟು ಸ್ಯಾರಿಗಳು ತೊಗೊಂಡು ಬಂದಿದ್ದೆ. ಅದು ವಿಡಿಯೋ ಮಾಡೋಕ್ಕಾಗಲಿಲ್ಲ ನನಗೆ, ಅರ್ಜೆಂಟ್ ಇತ್ತು ಅಂತ ಹಾಗೇ ಕೊಟ್ಬಿಟ್ಟೆ. ಈಗ ಮತ್ತೆ ನಿನ್ನೆ ತೊಗೊಂಡು ಬಂದಿರೋಂಥವು ಇವೆಲ್ಲ. ಯಾವುದೇ ಆಯಿತು, ಜಾಸ್ತಿ ತೊಗೊಳಕ್ಕೆ ಹೋಗಬಾರ್ದು. ಒಂದು ಆವಾಗಿಂದ ಆವಾಗಲೇ ಸೇಲ್ ಆಗಬೇಕದು. ಆ ಥರ ಹೊಸ ಪ್ಯಾಟ್ರನಲ್ಲಿ ನೋಡಿ ತೊಗೊಂಡು ಬಂದರೆ ಎಷ್ಟು ಬಟ್ಟೆ ಇದ್ರೂ ನಮಗೆ ಖಾಲಿ ಆಗಿಬಿಡ್ತವೆ. ಇವು ಡ್ರೆಸ್ಸುಗಳು, ಪೀಸು, ರೆಡಿಮೇಡ್ ಡ್ರೆಸ್ ಕೂಡ ಈ ಸಲ ಜಾಸ್ತಿನೇ ತೊಗೊಂಡು ಬಂದಿದ್ದೀನಿ. ನಮಗೇನು ಒಂದು ವಾರ ಲಾಸ್ಟ್ ಅಂದರೆ ಹದಿನೈದು ದಿವಸಕ್ಕೆ ಎಲ್ಲ ಖಾಲಿ ಆಗಬೇಕು. ಆ ಥರ ತೊಗೊಂಡು ಬಂದರೆ ನಮಗೂ ಇಮ್ಡಿಯೇಟ್ಲಿ ದುಡ್ಡೆಲ್ಲ ಹೊಂದ್ಸ್ಕೊಳ್ಳೋಕ್ಕೆ ಈಸಿ ಆಗುತ್ತೆ. ಒಂದೇ ಸಲ ತುಂಬ ತೊಗೊಂಡು ಬಂದು ಅದನ್ನ ಸ್ಟಾಕ್ ಇಟ್ಕೊಳ್ಳೋದಕ್ಕಿಂತ ಆವಾಗಿಂದ ಆವಾಗಲೇ ಹತ್ರ ಇದ್ದರೆ ಹೋಗಿ ತೊಗೊಂಡು ಬರ್ಬೋದು. ಈ ಸಲನೂ ನಾನು ಗಂಗಾವತಿಯಲ್ಲಿರೋ ಆರಾಧನಾ ಅವರು ಹೋಲ್ಸೇಲ್ ಅಂಗಡಿಯಲ್ಲೇ ತಂದಿರೋದು. ಬ್ಲೌಸ್ ಪೀಸ್ಗಳನ್ನು ತುಂಬ ತೊಗೊಂಡು ಬಂದಿದ್ದೀನಿ. ಅವೇ ಜಾಸ್ತಿ ಹೋಗೋದು ನಮ್ಮ ಕಡೆ. ಇದು ಅರವಿಂದ್ ಟಿಪ್ ಟಾಪ್ ಬ್ಲೌಸು, ನೂರು ರೂಪಾಯಿ ಒಂದೊಂದು ಪೀಸ್ ಇವು ನಾನು ಕೊಡೋದು. ತುಂಬಾ ಬಟ್ಟೆ ಚೆನ್ನಾಗಿರುತ್ತೆ ಇದು ಡೈಲಿ ಯೂಸ್ಗೆ. ಈ ಕಡೆ ತುಂಬ ಸೇಲ್ ಆಗ್ತವೆ ಇವು. ಹಾಗಾಗಿ ಇದನ್ನು ತೊಗೊಂಡು ಬಂದಿದ್ದೀನಿ. ಇದು ಐವತ್ತು ಪೀಸ್ ಇದೆ. ಇದು ಒಂದು ಫುಲ್ ಕಟ್. ಇದರಲ್ಲಿ ಬೇಕಿದ್ದರೆ ಅರ್ಧ ಕೂಡ ಕೊಡ್ತಾರೆ. ಅದರಲ್ಲಿ ನಮಗೆ ಕಲರ್ ಸಿಗಲ್ಲ ಅಂತ ನಾನು ಫುಲ್ಲೇ ತೊಗೊಂಡಿದ್ದೀನಿ. ಇವು ನೋಡಿ, ಇವು ಕಾಟನ್, ಇವು ಮೂವತ್ತು ಪೀಸ್ ಇರುತ್ತೆ. ಕಾಟನ್ ಬ್ಲೌಸ್ ಪೀಸ್ಗಳು ಇವು. ಇದರಲ್ಲೇನಿದೆ, ಇವು ಕೂಡ ಏನೋ ಮಿಲಿಯಮ್ ಪೀಸ್ ಇವು. ಮಿಲಿಯಮ್ ಪೀಸ್ ಅಂದರೆ ಅಷ್ಟು ಇದು ಕ್ವಾಲಿಟಿ ಕಡಿಮೆ ಇರೋದು ಏನಲ್ಲ, ಚೆನ್ನಾಗಿರುತ್ತೆ. ಅದು ಕೂಡ ಐವತ್ತು ರೂಪಾಯಿ ಒಂದು ಪೀಸ್ ಇರುತ್ತೆ. ಅವು ಕೂಡ ಅರವತ್ತು ಪೀಸ್ ತೊಗೊಂಡು ಬಂದಿದ್ದೀನಿ. ಒಂದಷ್ಟು ಡೈಲಿ ಯೂಸ್ಗೆ ಬರೋಂಥ ಸ್ಯಾರಿಗಳನ್ನ ತೊಗೊಂಡು ಬಂದಿದ್ದೀನಿ. ಹಾಗೆಯೇ ರೆಡಿಮೇಡ್ ಪಟಿಯಾಲ ಡ್ರೆಸ್ ಸೆಟ್ ತೊಗೊಂಡು ಬಂದಿದ್ದೀನಿ. ಅವೂ ಒಂದಷ್ಟು ಕಲರ್ಗಳು, ಜಾಸ್ತಿ ಕಲರ್ಸು, ಡಿಸೈನ್ ಚೆನ್ನಾಗಿದ್ವು. ಇದರಲ್ಲಿ ರೆಡಿಮೇಡ್ ತೊಗೋಬೇಕಾದ್ರೆ ನೀವು ಸೈಜ್ ನೋಡಿ ತೊಗೋಬೇಕಾಗತ್ತೆ. X L, M, S, double X L ಈ ರೀತಿ ಸೈಜ್ ನೋಡಿ ತೊಗೊಂಡ್ರೆ ನಮಗೆ ಅವ್ರನ್ನ ನೋಡಿದ ತಕ್ಷಣ ಅವ್ರಿಗೆ ಈ ಸೈಜ್ ಸೂಟ್ ಆಗುತ್ತೆ ಅಂತ ಕೊಡೋಕ್ಕೆ ಈಸಿ ಆಗುತ್ತೆ. ಇಲ್ಲಾಂದರೆ ತುಂಬಾ ಕಟ್ ಮಾಡಿ ಬಟ್ಟೆ ವೇಸ್ಟ್ ಆಗುತ್ತೆ. ಅದಕ್ಕೆ ಇಲ್ಲಿ ನೋಡಿ, ಇದು ಕೋಡ್ ಅಂತ ಹೇಳಿದ್ನಲ್ಲ, ಅವರು ಈ ಥರ ಈ ಥರ ಸ್ಲಿಪ್ ಕೊಡ್ತಾರೆ. ನಾವೇನು ತೊಗೊಂಡಿರ್ತೀವಿ, ಎಷ್ಟು ಪೀಸ್ ತೊಗೊಂಡಿದ್ದೀವಿ, ಎಷ್ಟು ಅಮೌಂಟ್ ಆಗಿದೆ ಅನ್ನೋದನ್ನೆಲ್ಲ ಈ ಥರ ಸ್ಲಿಪ್ಪಲ್ಲಿ ಕೊಟ್ಟಿರ್ತಾರೆ ಅವರು. ಲಾಸ್ಟಲ್ಲಿ ಎಷ್ಟಾಗಿದೆ ಟೋಟಲ್ಲು ಅನ್ನೋದನ್ನು ನಾನು ನಿನ್ನೆ ತಂದಿರೋದು ಹತ್ತೊಂಬತ್ತು ಸಾವಿರದ ಎಂಟುನೂರ ಅರವತ್ತೈದು ರೂಪಾಯಿದಷ್ಟು ಬಟ್ಟೆ ತೊಗೊಂಡು ಬಂದಿದ್ದೀನಿ. ತುಂಬ ಏನು ಜಾಸ್ತಿ ತರಲ್ಲ ನಾನು, ಇದೇ ಲಾಸ್ಟ್. ಏನಾನ ಹಬ್ಬ ಜಾಸ್ತಿ ಇದ್ದರೆ ಒಂದು ಇದಕ್ಕಿಂತ ಒಂದು ಐದು ಸಾವಿರ ಜಾಸ್ತಿ ತರ್ತೀನಿ. ಯಾಕೆಂದರೆ ಎಂಟು ದಿನ ಹದಿನೈದು ದಿನ ಲಾಸ್ಟ್ ಅನ್ನೋದಕ್ಕೆ. ನೋಡಿ, ಇದರಲ್ಲಿ ಎಷ್ಟು ಪೀಸ್ ಇದೆ, ಒಂದು ಕಟ್ಟಲ್ಲಿ ಎಷ್ಟು ಪೀಸ್ ಇದೆ ಅನ್ನೋದು, ಒಂದಕ್ಕೆ ಏನು ರೇಟ್ ಇದೆ ಅನ್ನೋದನ್ನು ಇದರಲ್ಲಿರುತ್ತೆ. ಇದರಲ್ಲಿ ಟೋಟಲ್ ಅಮೌಂಟ್ ಇದರಲ್ಲಿ ಹಾಕಿರ್ತಾರೆ. ನೋಡಿ, ಇದರಲ್ಲಿ ಇದು ಸ್ಯಾರಿ ಸ್ಯಾರಿ ಚೂಡಿದಾರ್ ಎಲ್ಲ ಸಪ್ರೇಟಾಗಿ ಕೊಟ್ಟಿರ್ತಾರೆ. ವೈ ಎನ್ ಆರ್ ಅಂತ ಇದೆ ಇದು. ಇದರಲ್ಲಿ ನೋಡಿ, ಸೀರೆಯಲ್ಲೂ ಕೂಡ ವೈ ಎನ್ ಆರ್ ಈ ಥರ ಇರುತ್ತೆ ಇದು. ಇದನ್ನು ನೋಡಿಕೊಂಡು ನಾವು ವೈ ಎನ್ ಆರ್, ಈ ವೈ ಎನ್ ಆರ್ಗೆ ಏನು ರೇಟ್ ಬಂದಿದೆ, ಇದರಲ್ಲಿ ನಾಲ್ಕು ಪೀಸ್ ಇದೆ. ಇದು ಒಂದಕ್ಕೆ ಬಂದು ಎರಡು ನೂರ ತೊಂಬತ್ತೈದು ರೂಪಾಯಿ ಇದೆ ಇದು. ಇದನ್ನು ನೋಡಿಕೊಂಡು ನೀವು ಹೆಚ್ಚಿಗೆ ಒಂದು ಇಪ್ಪತ್ತು ಮೂವತ್ತು ಐವತ್ತರವರೆಗೂ ನೀವು ಕೊಡ್ಬೋದು. ಇದೇ ಥರ ಎಲ್ಲದು ಕೋಡ್ ಹಾಕಿ ಕೊಟ್ಟಿರ್ತಾರೆ. ಡ್ರೆಸ್ಸು, ಬ್ಲೌಸು ಎಲ್ಲದೂ ಅಷ್ಟೇ ಈ ರೀತಿಯಾಗಿ ಬಂದಿರುತ್ತೆ. ಹೋಲ್ಸೇಲ್ ಅಂಗಡಿಗಳಲ್ಲಿ ಮಾತ್ರ ಈ ರೀತಿಯಾಗಿ ನಮಗೆ ಕೊಡೋದು. ನೀವು ಹೋಲ್ಸೇಲ್ ಅಂಗಡಿಯಲ್ಲಿ ತೊಗೊಂಡು ಬಂದರೆ ಈ ಥರ ಸ್ಲಿಪ್ಪು ಬಂದೇ ಬರುತ್ತೆ. ಎಲ್ಲನೂ ನಾನು ರೆಡಿಯಾಗಿ ನನ್ನ ಮಿನಿ ಅಂಗಡಿಯಲ್ಲಿ ಜೋಡಿಸಿ ಇಟ್ಕೊಂಡಿದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಹಾಗೆ ಈ ವಿಡಿಯೋಗೆ ಲೈಕ್ ಮಾಡಿ. ಹಾಗೆಯೇ ಈ ಥರ ಹೊಸಬ್ರು ಯಾರನ್ನ ಸ್ಯಾರಿ ಸೇಲ್ ಮಾಡಬೇಕು ಅಂದ್ಕೊಂಡಿರೋರಿಗೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ. ಮತ್ತು ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Thank you, thank you so much.